Akashvani arogyavani ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಹೇ ರಾಜೇಶ್, ನೀನು ಹಾಸ್ಪಿಟಲ್ ಹೋಗಿದೆ ಅಲ್ವಾ? ಇಷ್ಟು ಬೇಗ ಹೇಗ್ ಬಂದೆ?
ಯಾಕೆಂದ್ರೆ ನನ್ನ ಹತ್ರ ಇದೆ abha. ಅದಕ್ಕಾಗಿ ಹಾಸ್ಪಿಟಲ್ ನಿಂದ ಬೇಗ ಫ್ರೀ ಆದೆ.
ಈ abha ಅಂದ್ರೆ ಏನು?
abha ಅಂದ್ರೆ ಆಯುಷ್ಮಾನ್ ಭಾರತ್ health ಅಕೌಂಟ್. ಇನ್ನೂ ನೀನು ಓಪನ್ ಮಾಡಿಲ್ವಾ?
ಹೌದು, ನೀವು ಕೆಲವೇ ನಿಮಿಷದಲ್ಲಿ ನಿಮ್ಮ ಆಧಾರ್ ಮತ್ತು ಮೊಬೈಲ್ ನಂಬರ್ನೊಂದಿಗೆ ನಿಮ್ಮ abha ಕ್ರಿಯೇಟ್ ಮಾಡಬಹುದು. ಇದು health ಸರ್ವಿಸಸ್ ಅನ್ನ ಡಿಜಿಟಲ್ ಮಾಡುವ ಅಭಿಯಾನ. ಇದು ಪೇಷಂಟ್ಸ್, ಡಾಕ್ಟರ್ಸ್ ಮತ್ತು health ಸರ್ವಿಸ್ ನೀಡುವ ಇನ್ಸ್ಟಿಟ್ಯೂಷನ್ಸ್ಗೂ ಕೂಡ ಬೆನಿಫಿಷಿಯಲ್ ಇದೆ. abha ಅಕೌಂಟ್ ನಂಬರ್ನೊಂದಿಗೆ ನಿಮ್ಮ ಎಲ್ಲ health ರೆಕಾರ್ಡ್ಸ್ ಅನ್ನು ನಿಮ್ಮ ಮೊಬೈಲ್ ಫೋನ್ನಲ್ಲಿ ಪಡೆಯಬಹುದು ಮತ್ತು ಡಾಕ್ಟರ್ಸ್ನೊಂದಿಗೆ ಶೇರ್ ಮಾಡಬಹುದು. ಇದು ನಿಮ್ಮ ಟ್ರೀಟ್ಮೆಂಟ್ಗೆ ಹೆಲ್ಪ್ ಮಾಡುತ್ತದೆ. abha ಮಾಡಿ, ಡಿಜಿಟಲ್ ಆಗಿ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ arogyavani.
ಕೇಳುಗರೆ ನಮಸ್ಕಾರ. arogyavani ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು Abha card, Ayushman Bharat health account ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ವಸಂತ್ ಕುಮಾರ್ DE, ಸಹಾಯಕ ಉಪನಿರ್ದೇಶಕರು, ಈ ಆರೋಗ್ಯ ವಿಭಾಗ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಜೊತೆಗೆ doctor Sushil Kumar, project manager, ABDM Karnataka. Doctor, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
Abha card, Ayushman Bharat health account ಅನ್ನುವಂತಹ ಒಂದು ಕಾರ್ಡನ್ನ ಪರಿಚಯ ಮಾಡಿದ್ದೀರಾ ಸಾರ್ವಜನಿಕ ವಲಯಕ್ಕೆ. ಇದು 2020ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ವಿ ಅಂತ ತಾವು ಹೇಳಿದ್ರಿ.
ಸೆಪ್ಟೆಂಬರ್. ಹೌದು. ಮೊದಲನೇದಾಗಿ ಆಯುಷ್ಮಾನ್ ಭಾರತ್ health ಅಕೌಂಟ್ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ ಹೇಗೆ ಆಧಾರ್ ಇದೆ, ಅದೇ ರೀತಿ ಕಾಮನ್ health ID ಅಂತ ಬಂದಾಗ ಅದು ನಮ್ಮ ಆಯುಷ್ಮಾನ್ ಭಾರತ್ health ಅಕೌಂಟ್. ಆಧಾರ ಇತ್ತಲ್ಲ, ಆಯುಷ್ಮಾನ್ ಭಾರತ್ health ಅಕೌಂಟ್ ಯಾಕೆ?
ಅದೇ ನನ್ನ ಪ್ರಶ್ನೆ ಆಗಿತ್ತು.
ಸೊ
ಎಷ್ಟೊಂದು ನಂಬರ್ ಇಟ್ಟು ನೆನ್ಪಿಟ್ಕೋಬೇಕು, ಇದಕ್ಕೂ ಒಂದು 14 ನಂಬರು ಅಂತ ಹೇಳ್ತೀರಾ?
ಹೌದು, ಆಧಾರ್ನ ನಾವು ನಮ್ಮ ID ಅಂತ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹೋದಾಗ, ಡಾಕ್ಟರ್ ಹತ್ರ ಹೋದಾಗ ಆವಾಗ ನನ್ನ ಆಧಾರ್ ನಂಬರ್ ಶೇರ್ ಮಾಡಬೇಕು, ಲ್ಯಾಬ್ ಹತ್ರ ಹೋದಾಗೂ ಮಾಡಬೇಕು, ಫಾರ್ಮಸಿ ಹತ್ರ ಹೋದಾಗೂ ಮಾಡಬೇಕು. ಸೊ ಒಂದು ವ್ಯಕ್ತಿ ಅಷ್ಟು ಬಾರಿ ಆಧಾರ್ ಕೊಟ್ಟಾಗ ಆಧಾರ್ ಸೆಕ್ಯೂರಿಟಿ ಇಶ್ಯೂಸ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದ್ರ ಜೊತೆ ಆಧಾರ್ ಬೈಲಾಸ್ ಏನಿದೆ ಅದು ನಮಗೆ ಪ್ರಾವಿಷನ್ ಕೊಡ್ತಾ ಇಲ್ಲ. ಇಷ್ಟೊಂದು ಸತಿ ಹೋಗಿ ನಾವು ಆಧಾರ್ನ ಯೂಸ್ ಮಾಡೋದಕ್ಕೆ, ನಾವು ಬ್ಯಾಂಕಿಗೆ ಹೋದಾಗ ಒಂದ್ ಸತಿ ಕೊಡ್ತೀವಿ, ಗ್ಯಾಸ್ ಬೇಕಾದಾಗ ಒಂದ್ ಸತಿ ಕೊಡ್ತೀವಿ, ಮತ್ತೆ ಮತ್ತೆ ಕೊಡಲ್ಲ. ಬಟ್ ನಾವು health ಅಂತ ಹೋದಾಗ ಪ್ರತಿ ದಿವಸ ಪ್ರತಿಯೊಂದು ಆಸ್ಪತ್ರೆಗೆ ಹೋದಾಗ, ಪ್ರತಿಯೊಂದು ಮೆಡಿಕಲ್ ಸ್ಟೋರ್ಗೆ ಹೋದಾಗೂ ನಾವು ಕೊಡಬೇಕಾಗತ್ತೆ. ಅದರಿಂದ ಅಷ್ಟು ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡೋದಕ್ಕೆ ಆಪ್ಷನ್ ಇಲ್ದಿದ್ದಕ್ಕೆ on the backdrop of Aadhaar number ಮುಖಾಂತರ ಅದರ ಪರವಾಗಿ ನಾವು ಆಭಾನ ಕ್ರಿಯೇಟ್ ಮಾಡ್ಕೋತೀವಿ. ಇದು 14 ಸಂಖ್ಯೆ ಇರೋ ID ಅದು ತಾವು ಹೇಳ್ದಂಗೆ. ಬಟ್ ನಾವು 14 ನಂಬರು ಜ್ಞಾಪಕ ಇಟ್ಕೊಳೋದು ಬೇಡ. ಅದ್ರ ಜೊತೆ ನಮಗೆ PHR address ಅಂತಾನೂ ಬರುತ್ತೆ. ಹೇಗೆ ನಮ್ಮ ಮೇಲ್ IDs ಇರುತ್ತೆ, ಅದೇ ರೀತಿ ನಾವು abha ಕ್ರಿಯೇಟ್ ಮಾಡಬೇಕಾದಾಗ ನಮಗೆ ಫಾರ್ ಎಕ್ಸಾಂಪಲ್ ನನ್ನ ಹೆಸರು, ಡೇಟ್ ಆಫ್ ಬರ್ತ್, @abdm.com ಅಥವಾ NDHM ಅಂತ ಬರುತ್ತೆ. ಸೊ ಅದನ್ನು ನಾವು ಜ್ಞಾಪಕ ಇಟ್ಕೊಂಡ್ರೆ ಸಾಕು. OTP ಅನ್ನೋದು ಇದ್ರಲ್ಲಿ ಬಂದೇ ಬರುತ್ತೆ. ಆ OTP ನಾವು ಯಾವುದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಯೂಸ್ ಮಾಡಿರ್ತೀವಿ ಅಥವಾ ಆಬಾ ಮಾಡುವಾಗ ಯಾವ್ದು ಕೊಟ್ಟಿರ್ತೀವಲ್ವ, ಆ ನಂಬರ್ಗೆ OTP ಬರುತ್ತೆ. ಆ OTP ಕೊಟ್ಟರೆ ಸಾಕು ನಾವು ಹಾಸ್ಪಿಟ್ಲಿಗೆ ಹೋದಾಗ.
ಅಂದ್ರೆ ನಾವೇ ಕುಳಿತ ಕಡೆನೆ ಆಭಾ ಕಾರ್ಡ್ ಅನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಮೇಡಮ್. ಆಭಾ ಕಾರ್ಡು ನಾವು ಮಲ್ಟಿಪಲ್ ಪೋರ್ಟಲ್ಸಲ್ಲಿ ಮಾಡ್ಕೋಬೋದು. ಗೌರ್ಮೆಂಟಲ್ಲೇ ಆಭಾ ಅಪ್ಲಿಕೇಶನ್ ಅಂತಲೇ ಇದೆ, ABHA. ಪ್ಲೇಸ್ಟೋರ್ಗೆ ಹೋಗಿ ಅಥವಾ ಐ ಸ್ಟೋರ್ಗೆ ಹೋಗಿ ನಾವು ಆಭಾ ಅಪ್ಲಿಕೇಶನ್ ನಾವು ಡೌನ್ಲೋಡ್ ಮಾಡ್ಕೋಬೋದು. ಅದೇ ರೀತಿ ಆಭಾ ಆಗಲಿಲ್ಲ ಅಂದರೆ ಬೇಕಾದಷ್ಟು ಪ್ರೈವೇಟ್ ಅಪ್ಲಿಕೇಶನ್ಸ್ ಇದೆ, ಅದರಲ್ಲೂ ನಾವು ಆಭಾ ಕ್ರಿಯೇಟ್ ಮಾಡ್ಬೋದು.
ಇದೆಲ್ಲವೂ ಅಧಿಕೃತನಾ?
ಹೌದು, ಇದೆಲ್ಲ ಅಧಿಕೃತ. ಇದರಲ್ಲಿ ಏನಾಗುತ್ತೆ, ಇನ್ನು ಅದ್ರ ಜೊತೆ ನಮ್ಮ ಕೋವಿನ್ ಅಪ್ಲಿಕೇಶನ್ ಏನಿದೆ, ಯುವಿನ್ ಅಪ್ಲಿಕೇಶನ್ ಏನಿದೆ, ಇದರಲ್ಲೂ ನಾವು ಅದನ್ನ ಕ್ರಿಯೇಟ್ ಮಾಡಬಹುದು. ಮೊದಲನೇದಾಗಿ ನಮ್ಮ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ಗೆ ಯಾವ ಫೋನ್ ನಂಬರ್ ಲಿಂಕ್ ಆಗಿರೋದು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ನಾವು ಅದು OTP ಅಂತ ಕೇಳಿದಾಗ ಯಾವ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತೆ ಅದಕ್ಕಷ್ಟೇ ಹೋಗುತ್ತೆ. But most of the times ಆ ಮೊಬೈಲ್ಸ್ ನಮ್ಮ ಹತ್ರ ಇರೋದಿಲ್ಲ, ಆ ಸಿಮ್ ನಮ್ಮ ಹತ್ರ ಇರೋದಿಲ್ಲ. ಸೊ ಆಗ ನಮಗೆ OTP ಬರೋದಿಲ್ಲ. ಸೊ ಅದರಿಂದ ಸ್ವಲ್ಪ ಪ್ರೋಸೆಸ್ ಡಿಲೇ ಆಗುತ್ತೆ. ಬಟ್ ಇದು ನಮ್ಮ ಹತ್ರ ಸಿಮ್ ಇತ್ತು, ನಮ್ಗೆ ವಿತಿನ್ 30 ಸೆಕೆಂಡ್ಸ್ ನಾವು ಆಬಾ ಕ್ರಿಯೇಟ್ ಮಾಡ್ಕೋಬಹುದು. ಆ ಕ್ರಿಯೇಟ್ ಮಾಡೋ ಟೈಮಲ್ಲೇ 14 ಡಿಜಿಟ್ ನಂಬರ್ ನಮ್ಗೆ ಒಂದ್ಸತಿ ಆಬಾ ಕ್ರಿಯೇಟ್ ಆಯ್ತಂದ್ರೆ ನೀವು ಎಷ್ಟೇ ಮಲ್ಟಿಪಲ್ ಟೈಮ್ಸ್ ಕ್ರಿಯೇಟ್ ಆದರೂ ಅದೊಂದೇ ಆಬಾ ನಂಬರ್ ಬರ್ತಾ ಇರುತ್ತೆ. That's on backdrop of Aadhaar. ನಮ್ಮ PHR address ನಾವು ಮತ್ತೆ ಮತ್ತೆ ಚೇಂಜ್ ಮಾಡ್ಕೋಬಹುದು, ಮರ್ತೋಗಿರ್ತೀವಿ, ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ಕೋಬಹುದು. ಬಟ್ ಪ್ರತಿ ಸತಿ OTP ಬರುತ್ತೆ. ಯಾವಾಗ ನಮಗೆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇಲ್ಲ ಅಂದಾಗ ಆಗ ನಾವೇನ್ ಮಾಡಬೇಕು, ನಮ್ಮ ಹತ್ರದಲ್ಲಿರೋ ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಏನ್ ಮಾಡ್ತಾರೆ, ನಮ್ಮ ಬಯೋಮೆಟ್ರಿಕ್ ಡಿವೈಸ್ ಯೂಸ್ ಮಾಡಿಕೊಂಡು ನಮಗೆ OTPನ ಸ್ಕಿಪ್ ಮಾಡ್ತಾರೆ. ಆಗ ಬೇಕಾದ್ರೆ ನಮ್ಮಲ್ಲಿ ಯಾವ ನಂಬರ್ ಇದೆ, ಪ್ರೆಸೆಂಟ್ ನಂಬರ್ ಯಾವ್ದು ಯೂಸ್ ಮಾಡ್ತಾ ಇದೀವಿ ಅದನ್ನ ನಾವು ಆಬಾಗ್ ಲಿಂಕ್ ಮಾಡ್ಬೋದು. ಬಟ್ ಆಧಾರ್ಗೆ ಆ ನಂಬರ್ ಲಿಂಕ್ ಆಗಲ್ಲ ನೇರವಾಗಿ.
ನೇರವಾಗಿ ಆಧಾರ್ ನಂಬರ್ ಇಲ್ದೇನೆ ಮಾಡ್ಕೋಬಹುದು ಅದನ್ನ.
ಹೌದು ಮೇಡಮ್. ಇದರಲ್ಲಿ ಇನ್ನೂ ಒಂದು ಆಪ್ಷನ್ ಇದೆ, ಆಧಾರ್ ಇಲ್ಲ ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಯೂಸ್ ಮಾಡಿ ಮಾಡ್ಕೋಬಹುದು. But Aadhaar is the basic mandate.
Doctor Sushil Kumar ಅವರೇ, ಈ ಆಭಾ ಕಾರ್ಡ್ ಇಂದ ಏನು ಪ್ರಯೋಜನ ಒಬ್ಬ ಮನುಷ್ಯನಿಗೆ?
ಕಾರ್ಡ್ಗಿಂತ ಅದೊಂದು ಐಡೆಂಟಿಟಿ ಅಂತ ಹೇಳ್ತೀವಿ ನಾವು. It is a unique number. ಆ ನಂಬರಿಂದ ಏನು ಮಾಡ್ತೀವಿ ನಾವು, ಪಾಯಿಂಟ್ ನಂಬರ್ 1 is ಒಂದು ಲಾಂಗಿಟ್ಯೂಡಿನಲ್ health ರೆಕಾರ್ಡ್ಸ್ ಅಂತ ನಾವು ಕರಿತೀವಿ ಅದನ್ನು. ಅಂದರೆ ಈಗ ನಾವು ಪ್ರತಿ ಸಲ ಹಾಸ್ಪಿಟ್ಲ್ ಹೋದಾಗ ಒಂದು ಬಂಚ್ ಆಫ್ ಪೇಪರ್ಸ್ ಸಿಗುತ್ತೆ ನಮಗೆ, ಡಿಸ್ಚಾರ್ಜ್ ಸಮರಿ ಅದು ಇದು ಎಲ್ಲನೂ. ವ್ಯಾಕ್ಸಿನ್ ಹಾಕ್ಸ್ಕೋಬೇಕಾದ್ರೆ ಒಂದು ವ್ಯಾಕ್ಸಿನ್ಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸುಮಾರು ಥರದ್ದು ಡಾಕ್ಯುಮೆಂಟ್ಸ್ ಎಲ್ಲ ನಮಗೆ ಬರ್ತಾ ಇರುತ್ತೆ. ಅದನ್ನು ನಾವು ಸೇವ್ ಮಾಡಿ ಮತ್ತೆ ಬೇಕಾದಾಗ ಪ್ರೊಡ್ಯೂಸ್ ಮಾಡೋದು it is always a problem. ಯಾವಾಗಲೂ ಅದು ತೊಂದರೆನೇ, ಯಾವಾಗಲೂ ಕಷ್ಟನೇ.
ಅದನ್ನೆಲ್ಲವನ್ನು ಜೋಪಾನ ಮಾಡೋದು ಕಷ್ಟ.
ನಮ್ಮ ಹತ್ರ ಈಗ ನೆಕ್ಸ್ಟ್ ಡಾಕ್ಟರ್ ಹತ್ರ ಹೋದಾಗ ಅವರು ಕೇಳ್ತಾರೆ ನಿಮ್ಮದು ಪ್ರೀವಿಯಸ್ ರೆಕಾರ್ಡ್ ತೋರಿಸಿ, ನಮ್ಮ ಹತ್ರ ಇರೋದಿಲ್ಲ. ನಾವು ಆ ಭಾಗೆ ಈ ರೆಕಾರ್ಡ್ಸ್ ಎಲ್ಲ ಲಿಂಕ್ ಮಾಡಿ ಇಟ್ಕೋಬಹುದು, ಒಂದೇ ಕಡೆಗೆ ಎಲ್ಲ ಸೇವ್ ಆಗಿ ಇರುತ್ತೆ. ನಿಮಗೆ ಯಾವಾಗ ಬೇಕು ಆವಾಗ ಡಾಕ್ಟರ್ ಹತ್ರ ಪ್ರೊಡ್ಯೂಸ್ ಮಾಡ್ಬೋದು.
ಯಾರು ಎಲ್ಲ ದಾಖಲೆಯನ್ನ ಈ ಆಭಾ ಕಾರ್ಡ್ಗೆ ಸೇರಿಸ್ತಾ ಹೋಗ್ತಾರೆ?
ಎರಡು ಥರ ಮಾಡ್ಬೋದು. ಒಂದು ABDM compliant ಇದ್ರೆ, ಅಂದರೆ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ಗೆ ಕಾಂಪ್ಲಯಂಟ್ ಇದ್ರೆ ಅಲ್ಲಿ ಅವರು ಸಾಫ್ಟ್ವೇರು, ಆಮೇಲೆ ಅವ್ರದ್ದು ಒಂದು ಫೆಸಿಲಿಟಿ ID ಇರಬೇಕು, ಡಾಕ್ಟರ್ದು ಒಂದು health ಪ್ರೊಫೆಷನಲ್ ರಿಜಿಸ್ಟ್ರಿ ID ಇರಬೇಕು. ಈ ಥರ ಇದ್ದಾಗ ಡಾಕ್ಟರ್ಸ್ ಯಾವಾಗ ರೆಕಾರ್ಡ್ ಜನರೇಟ್ ಮಾಡ್ತಾರೆ ಅದು ಆಟೋಮ್ಯಾಟಿಕಲಿ ಆಭಾಗೆ ಲಿಂಕ್ ಆಗ್ಬಿಡುತ್ತೆ. ಸೆಕೆಂಡ್ ಸ್ಟೆಪ್ is, ಈಗ ಸರ್ ಏನ್ ಹೇಳ್ತಾ ಇದ್ರು Vasanth sir for PHR app ಅಂತ ಹೇಳ್ತಾ ಇದ್ರಲ್ಲ, ಪರ್ಸನಲ್ health ರೆಕಾರ್ಡ್ಸ್ ಆ್ಯಪ್. ಆ ಪರ್ಸನಲ್ health ರೆಕಾರ್ಡ್ಸ್ ಆ್ಯಪ್ ಅಲ್ಲಿ ನಾವೇ ಖುದ್ದಾಗಿ ನಮ್ದು ಯಾವುದೇ ಡಾಕ್ಯುಮೆಂಟ್ ಇದ್ರೆ ಸ್ಕ್ಯಾನ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಲಿಂಕ್ ಮಾಡ್ಕೋಬಹುದು. ಸೊ ಎರಡು ತರದ್ದು ಆಪ್ಷನ್ಸ್ ಇರುತ್ತೆ. ಪ್ಲಸ್ ಈ PHR app ಅಲ್ಲಿ ಇನ್ನೊಂದು ಫೀಚರ್ ಕೂಡ ಇರುತ್ತೆ, it is called health locker. Health locker ಅಂದ್ರೆ ಅದು ನಮಗೆ ಒಂಥರ ಗೂಗಲ್ ಡ್ರೈವ್ ತರ ಫಾರ್ health ಡಾಕ್ಯುಮೆಂಟ್ಸ್. ಸೊ ನಾವೇ ಎಲ್ಲಾನು ಅಲ್ಲಿ ಜೋಪಾನವಾಗಿ ಇಟ್ಕೋಬೇಕು. ಈಗ
ಅಂದ್ರೆ ಬ್ಯಾಂಕ್ನಲ್ಲಿ ಹೇಗೆ ನಾವು ಲಾಕರ್ ಅಲ್ಲಿ ಎಲ್ಲ ವಸ್ತುಗಳನ್ನ ಇಡ್ತೇವೋ ಅದೇ ರೀತಿ ನಮ್ಮ ಆರೋಗ್ಯದ ಮಾಹಿತಿಯನ್ನ ಈ ನಿಮ್ಮ abha card ಇದರಲ್ಲಿ ನಾವು ಜೋಪಾನವಾಗಿ ಇಡ್ತಾ ಹೋಗ್ಬೋದು ಅಂತ ಹೇಳ್ತೀರಾ.
ಹೌದು.
ಈ ಒಂದು ಲಾಕರ್ ಅಂದ್ಮೇಲೆ ಅದಕ್ಕೊಂದು ಕೀಲಿ ಕೈಯು ಇರ್ಬೇಕಲ್ಲ.
ಏನು ನಮ್ಮ ಈ health ಲಾಕರ್ ಇದೆ, ಇದನ್ನ ನಾವು PHR address ಮುಖಾಂತರ ಲಾಗಿನ್ ಆಗಿ ಓಪನ್ ಮಾಡೋದಕ್ಕೆ ಏನು ಕೀ ಇರುತ್ತೆ ಅದು ನಮ್ಮ OTP. ಆ OTP ಕೊಟ್ಟಾಗ ಅದು ಓಪನ್ ಆಗುತ್ತೆ. ನಾವು ಅದನ್ನ ಟ್ರಾನ್ಸ್ಫರ್ ಮಾಡಿ ಬೇರೆ ಅಥವಾ ಡಾಕ್ಟರ್ಸ್ಗೆ ಅಥವಾ ಮೆಡಿಕಲ್ ಸ್ಟೋರ್ಗೆ ತೋರ್ಸೋದಕ್ಕೆ ಅಥವಾ ಲ್ಯಾಬ್ಗೆ ಶೇರ್ ಮಾಡೋದಕ್ಕೆ ಇದೆಲ್ಲ ಯೂಸ್ ಆಗುತ್ತೆ.
ಈಗ ಪ್ರತಿಯೊಬ್ಬರೂ abha card ಅನ್ನ ಮಾಡಿಸ್ಕೊಳ್ಳಿ ಅಂತ ಈಗ ನೀವು ಹೇಳ್ತಾ ಇದ್ದೀರಾ. ಹುಟ್ಟಿದ ಮಗುವಿಗೆನೆ ಯಾಕೆ ಈ abha card ಅನ್ನ ಮಾಡಿಸಬಾರ್ದು?
ಒಳ್ಳೆ ಪ್ರಶ್ನೆ ಮೇಡಮ್. ಆಧಾರ್ ಅನ್ನೋದು ಏನಾಗುತ್ತೆ, ಹುಟ್ಟಿದ ಮಗುಗೆ ತಾಯಿ ತಂದೆ ಅಡ್ರೆಸ್ ಮೇಲೆ ಮಗುಗೆ ಆಧಾರ್ ಮಾಡ್ತಾರೆ. ಬಟ್ ನಮ್ಮ abha ಅನ್ನೋದು ಆಧಾರ್ ಇದ್ರೆ ಮಾತ್ರ abha ಮಾಡೋದಕ್ಕಾಗತ್ತೆ.
ಈಗ ತಾನೇ ಹೇಳಿದ್ರೆ ಆಧಾರ್ ಇಲ್ಲದೆ ಇದ್ರೂ ಕೂಡ ನೇರವಾಗಿ ಮಾಡಬಹುದು ಅಂತ.
ಆ OTP ಏನಾಗುತ್ತೆ, ನಮಗೆ OTP ಬಂದಾಗಷ್ಟೇ ನಾವು ಆಧಾರ್ ಇಲ್ದಿರನೇ ಮಾಡ್ಕೋಬೋದು. OTP ಈ ಬರಲೇಬೇಕು ಅಂದಾಗ ನಾವು ಬಯೋಮೆಟ್ರಿಕ್ ಡಿವೈಸ್ ಯೂಸ್ ಮಾಡಿ ಮಾಡ್ಕೋತೀವಿ.
ಒಬ್ಬ ವ್ಯಕ್ತಿಗೆ ಎಷ್ಟು ವರ್ಷ ಆದಾಗಿಂದ abha card ಅನ್ನ ಮಾಡ್ಕೋಬಹುದು ಹಾಗಿದ್ರೆ?
ಮಗುಗೆ ಅಥವಾ ವ್ಯಕ್ತಿಗೆ ಆಧಾರ್ ಬಂತು ಅಂದ್ರೆ ಆಗಿಂದನೇ ಅವ್ರು abha ಮಾಡ್ಕೋಬಹುದು. ಈಗ ಚೈಲ್ಡ್ ಆಧಾರ್ ಶುರು ಮಾಡ್ತಾ ಇದ್ದಾರೆ. ಸೊ ಮಗು ಹುಟ್ಟಿದ ತಕ್ಷಣ 3 days 4 ಡೇಸ್ಗೆ ನಾವು ಚೈಲ್ಡ್ ಆಧಾರ್ ಮಾಡಿದ್ರೆ ವಿತಿನ್ ಆಧಾರ್ ಆಗಿ ನೆಕ್ಸ್ಟ್ ಮಿನಿಟಲ್ಲಿ ನೆಕ್ಸ್ಟ್ ಮೂಮೆಂಟಲ್ಲಿ ನಾವು abha ಮಾಡ್ಕೋಬಹುದು.
ಅಂದ್ರೆ ಈ abha ಕಾರ್ಡಲ್ಲಿರುವಂತಹ ನಮ್ಮ ಆರೋಗ್ಯದ ಮಾಹಿತಿಯನ್ನ ಗೌಪ್ಯವಾಗಿಡ್ಬೇಕಪ್ಪ, ನಾನು ಎಲ್ರಿಗೂ ಹೇಳೋಕ್ ನನ್ಗೆ ಇದಿಷ್ಟವಿಲ್ಲ, ಅದು ಸಾಧ್ಯನಾ?
ಹೌದು ಹೌದು ಮೇಡಮ್. ಈಗ ಈವನ್ ವೈದ್ಯರ ಹತ್ರನೂ ಅಷ್ಟೇ, ನಾವು ನಮಗೆ ಇಷ್ಟ ಇದ್ರೆ ಮಾತ್ರ, ನಾವು ಕನ್ಸೆಂಟ್ ಕೊಟ್ಟರೆ ಮಾತ್ರ ಶೇರ್ ಆಗುತ್ತೆ. ಅದನ್ನ ನಾನು OTP ಅಂತ ಹೇಳ್ತೇವೆ, ಒನ್ ಟೈಮ್ ಪಾಸ್ವರ್ಡ್. ಈಗ ನಾವು ನನ್ನ abha ಅಡ್ರೆಸ್ ಕೊಡ್ತೀವಿ ವೈದ್ಯರಿಗೆ, ಅವರ HPR address ಅಂತ ಇರುತ್ತೆ, health ಪ್ರೊಫೆಷನಲ್ ರಿಜಿಸ್ಟ್ರಿ ಅಡ್ರೆಸ್ ಅಂತ. ಅವರು ಅದರ ಲಾಗಿನ್ ಆಗಿರ್ತಾರೆ. ನಾನು ಹೋಗಿ ನನ್ನ abha ನಂಬರ್ ಕೊಡ್ತೀನಿ, ಅವರು abha ನಂಬರ್ ಆಡ್ ಮಾಡಿಕೊಂಡು ನನಗೆ ನಿಮ್ಮ ಡೀಟೇಲ್ಸ್ ಕೊಡಿ ಅಂತ ಕೇಳ್ತಾರೆ. ಆಗ ನನಗೆ ಏನು ಬರುತ್ತೆ, ಇಂಥ ವೈದ್ಯರು ತಮಗೆ ಡೀಟೇಲ್ಸ್ ಕೇಳಿದ್ದಾರೆ ಅಂತ. ನನಗೆ ಓಕೆ ಅಂತ ಟಿಕ್ ಮಾಡಿ OTP ಕೊಟ್ಟರೆ ಅಷ್ಟೇ ಅವರಿಗೆ ಡೀಟೇಲ್ಸ್ ಹೋಗುತ್ತೆ, ಇಲ್ಲ ಅಂದ್ರೆ ಹೋಗೋದಿಲ್ಲ. ಇದು ಬರೀ ವೈದ್ಯರಿಗೆ ಅಷ್ಟೇ ಅಲ್ಲ, ಲ್ಯಾಬ್ರೇಟರಿಗೆ ಹೋದ್ರೆ, ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಹೋದ್ರೆ ಅಥವಾ ಫಾರ್ಮಸಿಗೆ ಹೋದ್ರೆ ನಮ್ಮ ರೆಕಾರ್ಡ್ಸ್ನ ಅವರಿಗೆ ಕಾಣಿಸ್ಬೇಕಾದ್ರೆ ನಾವು ಪರ್ಮಿಷನ್ ಕೊಟ್ಟರೆ ಅಷ್ಟೇ, ಕನ್ಸೆಂಟ್ ಕೊಟ್ಟರೆ ಅಷ್ಟೇ ಸಿಗುತ್ತೆ ಅವರಿಗೆ.
ಯಾವ್ದಾದ್ರೂ ಒಂದು ಮಾಹಿತಿಯನ್ನ ಈ abha ಕಾರ್ಡಲ್ಲಿ ಅದನ್ನ ಬದಲಾಯಿಸಬೇಕು ಅಂತಂದ್ರೆ ಅದು ಕೂಡ ಸಾಧ್ಯನಾ?
ಹೌದು ಮೇಡಮ್, ಇದು ನಮ್ಮದು PHR app ಅಂತ ಏನು ಹೇಳಿದ್ವಲ್ಲ, ಅದು it is just like any other ಒಂದು ಫೈಲ್ ಸ್ಟೋರೇಜ್ ಸಿಸ್ಟಮ್ ಥರ. ಅದರಲ್ಲಿ ನಿಮಗೆ ಸಪೋಸ್ ಓಲ್ಡ್ ರೆಕಾರ್ಡ್ ಡಿಲೀಟ್ ಮಾಡಬೇಕಂದ್ರೆ ಮಾಡ್ಕೋಬೋದು, ನ್ಯೂ ರೆಕಾರ್ಡ್ ಕ್ರಿಯೇಟ್ ಮಾಡಬೇಕಂದ್ರೆ ಮಾಡ್ಕೋಬೋದು. ಒನ್ಸ್ ಒಂದು ಹಾಸ್ಪಿಟಲ್ ರೆಕಾರ್ಡ್ ಕ್ರಿಯೇಟ್ ಆಗಿಬಿಟ್ರೆ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ that is a validated document, ಅದು ಚೇಂಜ್ ಮಾಡೋದು ಸರಿ ಇಲ್ಲ ಅದು. ಬಟ್ ನೆಕ್ಸ್ಟ್ ನೀವು ಹೊಸ ಏನಾದ್ರು ರೆಕಾರ್ಡ್ ಬಂತು, ಇದು ಹಳೇದು ಆಯಿತು ಅಂತಂದಾಗ you can remove it.
ಅದನ್ನ ತೆಗಿಬಹುದು ಅಥವಾ ಅಲ್ಲಿ ಬದಲಾಯಿಸುವ ಸಾಧ್ಯತೆ ಇದೆ ಇದರಲ್ಲಿ.
ಹೌದು ಹೌದು.
ಈ abha card ಬಗ್ಗೆ ಜನರಲ್ಲಿ ಅರಿವು ಹೇಗಿದೆ? ಮಾಡ್ಕೊಳ್ತಾ ಇದ್ದಾರಾ ಎಲ್ಲರೂ abha ಕಾರ್ಡನ್ನ?
ಇದರಲ್ಲಿ ಎರಡು ಆಪ್ಷನ್ ಇದೆ ಮೇಡಮ್. ಒಂದು, ಜನರಿಗೆ ಅರಿವು ಮೂಡಿಸಿ ನಾವೇ ಓನಾಗಿ ಮಾಡ್ಕೊಳೋದು. ಇನ್ನೊಂದು, ನಮ್ಮ ಜನರ ಮನೆ ಬಾಗಿಲಿಗೆ ಹೋಗಿ ಸರ್ವಿಸಸ್ ಪ್ರೊವೈಡ್ ಮಾಡೋದು. ಒಂದು, ಜನರಿಗೆ ಈ ರೀತಿ ಕಾರ್ಯಕ್ರಮಗಳ ಮುಖಾಂತರ ನಾವು ರೀಚ್ ಆಗಿ ಅವರಿಗೆ ಇದರ ಯೂಸಸ್ ಏನಂತ ಹೇಳಿದಾಗ ಅದನ್ನ ಟೆಸ್ಟ್ ಮಾಡೋಣ, ನೋಡೋಣ ಏನು ಯೂಸ್ ಆಗುತ್ತೆ ಅಂತ. ಸೊ ಆ ರೀತಿ ಮಾಡ್ಕೊಂಡಿದ್ದು ನಂಬರ್ಸು ನಮಗೆ ಜಾಸ್ತಿ ಇದೆ. ಬಟ್ ನಮ್ಮ ಮೇನ್ ಫೋಕಸ್ ಇನ್ನೊಂದು ಏನಂದ್ರೆ, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಹೋದಾಗ ಅಥವಾ ನಮ್ಮ PHCO CHOs ಮನೆ ಬಾಗಿಲಿಗೆ ಹೋದಾಗ ಅವರು ಯಾವುದೇ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿ abha ಕ್ರಿಯೇಟ್ ಮಾಡಿ ಕೊಡಬಹುದು. ಇದರ ಜೊತೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಏನಿದು ಆರೋಗ್ಯ ಕರ್ನಾಟಕದ ಕಾರ್ಡ್ ಇದೆ, health ಕಾರ್ಡ್ ಏನಿದೆ, ಅದರಲ್ಲೂ ಈಗ ಇದು ಜೊತೆಯಲ್ಲಿ ಬರ್ತಾ ಇದೆ abha ನಂಬರ್ ಅನ್ನೋದು. ಫಸ್ಟ್ ಏನಾಗ್ತಾ ಇತ್ತು, ಬರೀ ನಮ್ಮ ಆಯುಷ್ಮಾನ್ ಕಾರ್ಡ್ ಒಂದೇ ಇರ್ತಾ ಇತ್ತು. ಈಗ ಈ Ayushman Bharat digital mission start ಆದ್ಮೇಲೆ ನಮ್ಮ abha ನಂಬರ್ ಕೂಡ ಅದ್ರ ಜೊತೆನೆ ಪ್ರಿಂಟ್ ಆಗಿ ಬರುತ್ತೆ. ಈಗ
ಅಂದ್ರೆ ABARK ಕಾರ್ಡ್ನಲ್ಲಿ ಈ abha ನಂಬರ್ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಈಗ ಬರ್ತಾ ಇದೆ. ಈಗ ಲಾಸ್ಟ್ ಒಂದು 7-8 ಮಂತ್ಸ್ ಇಂದ ಇದ್ರ ಜೊತೆನೆ ಬರ್ತಾ ಇದೆ ಈಗ.
ಅಂದ್ರೆ ಇಷ್ಟು ದಿನ ಬರೀ ನೋಡಕ್ ಮಾತ್ರ ಸಾಧ್ಯ ಆಗ್ತಾ ಇತ್ತು, ಇದನ್ನ ಕೈಯಲ್ಲಿ ಇಟ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಹೌದು ಹೌದು, ಈಗ ಕೈಯಲ್ಲೂ ಇರುತ್ತೆ.
ಜೋಬ್ನಲ್ಲಿ ಇಟ್ಕೋಬಹುದು ಅದನ್ನ.
ಹೌದು ಮೇಡಮ್, ಅದ್ರ ಜೊತೆ abha ನಂಬರ್ ಬಂದ್ಬಿಡುತ್ತೆ ಕೆಳಗಡೆ. ಸೊ abha ನಂಬರ್ ಬಂದಾಗ ಸೊ ತಾವು ಈಗ ಹಾಸ್ಪಿಟ್ಲಿಗೆ ಹೋಗಿ ಅದನ್ನ ಹೇಳ್ತೀರಲ್ವ, ಆರೋಗ್ಯ ಕಾರ್ಡ್ ಕೊಡ್ತೀರಲ್ಲ, ಅದ್ರ ಜೊತೆ abha ನಂಬರ್ ಇರುತ್ತೆ. ಸೊ ಒಂದು ನನಗೆ ಆ ಡಿಜಿಟೈಸೇಷನ್ ಅನ್ನೋದು abha ನಂಬರ್ ಮುಖಾಂತರ ಆಗುತ್ತೆ, ಇನ್ಶೂರೆನ್ಸ್ ಅನ್ನೋದು ನಮ್ಮ ಆರೋಗ್ಯ ಕರ್ನಾಟಕ ಕಾರ್ಡ್ ಮುಖಾಂತರ ಆಗುತ್ತೆ.
ಎರಡೂ ನಂಬರನ್ನು ಒಂದೇ ಕಾರ್ಡಲ್ಲಿ ಮಾಡ್ತಾ ಇರೋದು ಬಹಳ ಉಪಯೋಗ ಆಗ್ತಾ ಇದೆ ಅನ್ಸುತ್ತೆ ಡಾಕ್ಟರ್.
ಹೌದು ಹೌದು ಮೇಡಮ್, ಹೌದು.
ಇವಾಗ ಇದು ಇನ್ನು ಬೇರೆ ಎಲ್ಲ ಏನೇನಕ್ಕೆ ಈ abha ಕಾರ್ಡನ್ನ ಉಪಯೋಗಿಸ್ಕೊಳ್ಬಹುದು?
ಸೊ ಒಂದು ಆಲ್ರೆಡಿ ಡಾಕ್ಟರ್ ಸುಶೀಲ್ ಅವರು ಹೇಳ್ದಂಗೆ ಇದು ನಮ್ಮ ಎಲ್ಲ health ರೆಕಾರ್ಡ್ ಸ್ಟೋರ್ ಮಾಡೋದಕ್ಕೆ ಒಂದು. ನೆಕ್ಸ್ಟ್ ಅಂತ ಬಂದಾಗ ಈಗ ನಮ್ಮಲ್ಲಿ abha ಒಂದು ಕಡೆ ಕ್ರಿಯೇಟ್ ಆದ್ಮೇಲೆ ಎರಡನೇದು abha ಯುಟಿಲೈಸ್ ಮಾಡೋ ಸಿಸ್ಟಮ್ನ ಕೂಡ ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ. ನಮ್ಮಲ್ಲಿ ಏನಾಗಿದೆ, ಈಗ ಸರ್ಕಾರಿ ಆಸ್ಪತ್ರೆಗಳೆಲ್ಲ ಈ abha ಯುಟಿಲೈಸ್ ಮಾಡೋ ಸಿಸ್ಟಮ್ಸ್ ರೆಡಿ ಇದೆ. ತಾಲೂಕು ಆಸ್ಪತ್ರೆಯಿಂದ ಮೇಲೆ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದನೇ ನಾವು ಯೂಸ್ ಮಾಡ್ಕೋಬಹುದು. ವೆರಸ್ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋದಾಗ ಎಲ್ಲ ಹಾಸ್ಪಿಟಲ್ಸ್ ಈಗ ಅದು ಹೊಸ ಪ್ರೋಸೆಸ್ ಸ್ಟಾರ್ಟ್ ಆಗಿರೋದ್ರಿಂದ ಅವರು ಒಂದೊಂದೇ ಅಪ್ಡೇಟ್ ಆಗ್ತಾ ಇದ್ದಾರೆ. ಅದೇ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಾದಾಗ ತಾವು ನೋಡಿರ್ತಾರೆ, ಯಾವುದೇ ದೊಡ್ಡ ಸರ್ಕಾರಿ ಆಸ್ಪತ್ರೆಗೆ ಅಥವಾ ನಮ್ಮ ತಾಲೂಕು ಆಸ್ಪತ್ರೆಯಿಂದ ಮೇಲೆ ಹೋದಾಗ ದೊಡ್ಡ ದೊಡ್ಡ ಕ್ಯೂ ನಿಂತಿರುತ್ತೆ. ಯೂಶಲ್ ಆಗಿ ಏನಾಗುತ್ತೆ, ಯಾಕೆ ಕ್ಯೂ ನಿಲ್ತಾ ಇದೆ ಅಂದ್ರೆ ಡಾಕ್ಟರ್ ಸಿಗ್ದಿರ ಅಲ್ಲ, ಚೀಟಿ ತಗೊಳಕ್ ಹೋದಾಗ ಏನಾಗುತ್ತೆ, ಈಗ ತಾವು ನನ್ನ ಹತ್ರ ಬಂದ್ರಿ, ನಾನು ಚೀಟಿ ಟೈಪ್ ಮಾಡೋ ಹಾಗಿರ್ತೀನಿ, ತಾವು ಬಂದು ತಮ್ಮ ಹೆಸರು ಹೇಳ್ತೀರಾ, ತಮ್ಮ ವಯಸ್ಸು ಹೇಳ್ತೀರಾ, ತಮ್ಮ ತಂದೆ ಹೆಸರೇನು, ತಮ್ಮ ಅಡ್ರೆಸ್ ಏನು, ಅಷ್ಟೆಲ್ಲ ಹೇಳಿದ್ರು ತಮ್ಮ ಹೆಸರು, ಊರು, ವಯಸ್ಸು ಇಷ್ಟೇ ಹೇಳಕ್ಕಾಗತ್ತೆ. ಅಷ್ಟು ನಾನು ಟೈಪ್ ಮಾಡಬೇಕು, ನಿಮಗೆ ಚೀಟಿ ಕೊಡಬೇಕು, ಅಷ್ಟೊತ್ತಿಗೆ ಹಿಂದ್ಗಡೆ ದೊಡ್ಡ ಕ್ಯೂ ಆಗುತ್ತೆ. ಅದೇ ನನ್ನ abha ನಂಬರ್ ಇದ್ದಾಗ ಏನಾಗುತ್ತೆ, ನಮ್ಮ ಹಾಸ್ಪಿಟಲ್ದು ಏನು ಐಡೆಂಟಿಟಿ, ಈಗ ಎಲ್ಲ ಕಡೆ ನಾವು ಆನ್ಲೈನ್ ಪೇಮೆಂಟ್ ಮಾಡ್ಬೇಕಾದ್ರೆ QR code ನೋಡಿರ್ತೀವಲ್ವಾ, ಅದೇ ರೀತಿ ನಮ್ಮ ಹಾಸ್ಪಿಟಲ್ಗೂ QR code ಇರುತ್ತೆ. ಆ QR code ನಾವು ಪೇಸ್ಟ್ ಮಾಡಿದ ತಕ್ಷಣ ನಮ್ಮ ಫೋನಲ್ಲಿ abha ಅಪ್ಲಿಕೇಶನ್ ಹೋಗಿ ಅದನ್ನ ಸ್ಕ್ಯಾನ್ ಮಾಡಿದ ತಕ್ಷಣ ನನ್ನ ಆಧಾರ್ ಕಾರ್ಡಲ್ಲಿ ಏನೇನು ಡೀಟೇಲ್ಸ್ ಇತ್ತು, ಫುಲ್ ಹೆಸರು, ವಯಸ್ಸು, ವಿಳಾಸ, ತಂದೆ ಹೆಸರು, ತಾಯಿ ಹೆಸರು, ಇಷ್ಟೆಲ್ಲ ಡೀಟೇಲ್ಸ್ ಹೋಗಿ ನಮ್ಮ ಟೋಕನ್ ಸೆಂಟರ್ಗೆ ಟಕ್ ಅಂತ ಕೂತ್ಕೊಬಿಡುತ್ತೆ. ಹಂಗೆ ಕೂತ್ಕೊಂಡ ತಕ್ಷಣ ಏನಾಗುತ್ತೆ, ನನ್ನ ಫೋನ್ಗೆ ಟೋಕನ್ ನಂಬರ್ ಬಂದ್ಬಿಡುತ್ತೆ. ಸೊ ಯಾವಾಗ ಈ ಟೋಕನ್ ನಂಬರ್ ಬರುತ್ತೆ, ನಾನೇನೋ ಕ್ಯೂ ಅಲ್ಲಿ ನಿಂತ್ಕೊಳೋದೇ ಬೇಕಾಗಿಲ್ಲ, ನಾನು ಹೋಗಿ ಆರಾಮಾಗಿ ಕೂತ್ಕೋತೀನಿ. ಸೊ ಹಿಂಗೆ ಅಷ್ಟೇ.
ನಮ್ಮ ಸರದಿ ಬಂದಾಗ ಮತ್ತೆ ವೈದ್ಯರನ್ನ ಭೇಟಿ ಮಾಡಬಹುದು.
ಅಲ್ಲಿ ನನಗೆ ಮೇಲೆ ನಂಬರ್ ಕಾಣಿಸುತ್ತೆ, ಅಲ್ಲಿ ಹೋಗಿ ನಾನು ಇಂಥ ಡಾಕ್ಟರ್ಗೆ ಮೀಟ್ ಮಾಡ್ಬೇಕಂತ ಚೀಟಿ ತೊಗೊಂಡು ಹೋಗ್ತೀನಿ. ಯೂಶಲ್ ಆಗಿ ನಮ್ಮ ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಿತ್ತು, ಕ್ಯೂ ಅಲ್ಲೇ ನಮಗೆ 10-15 ನಿಮಿಷ ವೆಯ್ಟ್ ಆಗ್ತಾ ಇತ್ತು. ಒಂದ್ಸತಿ ಈ abha ಯೂಸ್ ಮಾಡಿಕೊಂಡು ಸ್ಕ್ಯಾನ್ ಅಂಡ್ ಶೇರ್ ಫೀಚರ್ ಅಂತ ಹೇಳ್ತೀವಿ, ಇದನ್ನು ಯೂಸ್ ಮಾಡಿ ಹೋಗ್ತಾ ಇರೋದ್ರಿಂದ ಈಗ ಯಾವುದೇ ಒಂದು ವ್ಯಕ್ತಿ ಮೋರ್ ದೆನ್ 2 ಮಿನಿಟ್ಸ್ ಕಾಯ್ತಾ ಇಲ್ಲ. ಆಮೇಲೆ ಇಂಪಾರ್ಟೆಂಟ್ ಇನ್ನೊಂದೇನೆಂದ್ರೆ, ಮೊದಲನೇದಾಗಿ ಯಾವುದೇ ಒಂದು ವ್ಯಕ್ತಿಗೆ ಜ್ವರ ಇತ್ತು, ಅವ್ರು ಎಲ್ಲಿಂದ ಬಂದರು ಅನ್ನೋದಕ್ಕಾದ್ರೆ ನನಗೆ ಬರೀ ಹೆಸರು ಮತ್ತೆ ಅವರಷ್ಟೇ ಸಿಗ್ತಾ ಇತ್ತು. ಈಗ ಯಾವ ಹೆಸರು, ಯಾವ ಊರು, ತಂದೆ ಯಾರು, ಇಷ್ಟು ಡೀಟೇಲ್ಸ್ ಸಿಗೋದ್ರಿಂದ ನಾವು ಫಾಲೋ ಅಪ್ ಕೇರ್ ಅನ್ನೋದು ಅಥವಾ ನಾವು ಯಾವುದೇ ಒಂದು ವ್ಯಕ್ತಿನ ಇಲ್ಲೇ ಇದ್ದಾರೆ ಅಂತ ಯಾವುದೇ ಒಂದು ಕಾಯಿಲೆ ಇವ್ರಿಗಿದೆ ಅನ್ನೋದಕ್ಕೂ ಕ್ಲೀನಾಗಿ ಲೋಕಲೈಸ್ ಆಗುತ್ತೆ. ಸೊ ಒಂದು ಜನರಿಗೆ ವೇಟಿಂಗ್ ಟೈಮ್ ಅನ್ನೋದು ತುಂಬಾ ಕಡಿಮೆ ಆಯಿತು. ಎರಡನೇದು, ನಾವು ಯಾವುದೇ ಒಂದು ರೋಗಿಯಾಗಿ ನಾನು ಹೋಗಿ ಲೈನಲ್ಲಿ ನಿಂತ್ಕೊಳಲ್ಲ, ನನ್ನ ಟೋಕನ್ ನಂಬರ್ ಬರೋವರೆಗೂ ನಾನು ಚೇರ್ ಮೇಲೆ ಕೂತಿರ್ತೀನಿ, ಟೋಕನ್ ನಂಬರ್ ಬಂದ ತಕ್ಷಣ ಚೀಟಿ ತಗೊಂಡು ವೈದ್ಯರ ಹತ್ರ ಹೋಗ್ತೀನಿ. ಸೊ ಈ ಒಂದು ಡಿಫರೆನ್ಸ್ ಇಂದ ವೇಟಿಂಗ್ ಟೈಮ್ ತುಂಬಾ ಕಡಿಮೆ ಆಗಿದೆ. ಜನರು ಇದನ್ನ ಆಲ್ರೆಡಿ ತುಂಬಾ ಯುಟಿಲೈಸ್ ಮಾಡ್ಕೋತಾ ಇದ್ದಾರೆ ಅಕ್ರಾಸ್ ಕರ್ನಾಟಕ. ಸೊ ಎಲ್ರಿಗೂ ನಾನು ಈ ಕಾರ್ಯಕ್ರಮದ ಮುಖಾಂತರ ಮನವಿ ಏನಂದ್ರೆ, ಇನ್ಮೇಲೆ ಯಾವುದೇ ತಾಲೂಕು ಆಸ್ಪತ್ರೆಗೆ ಹೋಗಬೇಕಾದ್ರೂ ತಾವು QR code use ಮಾಡ್ಕೊಂಡು ಹೋಗೋದ್ರಿಂದ ಕ್ಯೂ ಅಲ್ಲಿ ನಿಂತ್ಕೊಳ್ಳೋ ಟೈಮ್ ಕಡಿಮೆ ಆಗುತ್ತೆ. ಕರ್ನಾಟಕದಲ್ಲಿ ಈಗ ಒಂದು ದಿವಸಕ್ಕೆ ಹತ್ರ ಹತ್ರ 8,000 ರಿಂದ 10,000 ಜನ ಈ ರೀತಿ ಉಪಯೋಗ ಪಡ್ಕೋತಾ ಇದ್ದಾರೆ.
ಈ abha card ಅನ್ನ ಭಾರತದ ಯಾವುದೇ ಮೂಲೆಗೆ ಹೋದ್ರೂ ಉಪಯೋಗಿಸ್ಕೋಬಹುದು.
ಹೌದು ಮೇಡಮ್, ಅಕ್ರಾಸ್ ಇಂಡಿಯಾ. ಹೇಗೆ ನಮ್ಮ ಆಧಾರ್ ಅಕ್ರಾಸ್ ಇಂಡಿಯಾ ಒಂದು ಕಾಮನ್ ಕಾರ್ಡ್ ಆಗಿರುತ್ತೆ, ಅದೇ ರೀತಿ abha ಅನ್ನೋದು ಅಕ್ರಾಸ್ ಇಂಡಿಯಾ. ಈಗ ನಾನು ಇವತ್ತು ಇಲ್ಲಿದ್ದೀನಿ, ನಾಳೆ ಅಯೋಧ್ಯೆಗೆ ಹೋದೆ, ವಾರಣಾಸಿಗೆ ಹೋದೆ, ಅಲ್ಲೇನೋ ಒಂದು ಡೀಟೇಲ್ಸ್ ಬೇಕು, ನಾನು ಏನೂ ಕ್ಯಾರಿ ಮಾಡ್ಕೊಂಡು ಹೋಗಿರಲ್ಲ. ಸುಶೀಲ್ ಅವ್ರು ಹೇಳ್ದಂಗೆ ನಾನು abha ನಂಬರ್ ಕೊಟ್ಟ ತಕ್ಷಣ ಎಲ್ಲ health ಡೇಟಾ ಅದರಲ್ಲಿರುತ್ತೆ. ಅಲ್ಲಿರೋ ಡಾಕ್ಟರ್ಗೆ ನಾನು OTP ಕೊಟ್ಟು ನೋಡಿದ ತಕ್ಷಣ ಹೌದು ಇದೆಲ್ಲ ಸಿಗ್ತಾ ಇದೆ.
ಒಟ್ಟಿನಲ್ಲಿ ಈ abha card ಏನು ಅಂತಂದ್ರೆ ಒಬ್ಬ ವ್ಯಕ್ತಿಯ ಆರೋಗ್ಯದ ಜಾತಕ ಅಲ್ವೇ?
ಜಾತಕ, ಕರೆಕ್ಟು, ಹೌದು, ಹೌದು
ಸಂಪೂರ್ಣವಾದ ಮಾಹಿತಿ ಸಿಕ್ಕಿಬಿಡುತ್ತೆ. ಏನೇನು ಆರೋಗ್ಯದ ಸಮಸ್ಯೆ ಇತ್ತು, ಈಗಿದೆ, ಎಲ್ಲವೂ ಕೂಡ ವೈದ್ಯರಿಗೆ ಕ್ಷಣ ಮಾತ್ರದಲ್ಲಿ ಬೆರಳ ತುದಿಯಲ್ಲಿ ಸಿಗುವಂತಹ ಸುಲಭವಾದ ಉಪಾಯ ಈ ಒಂದು abha card.
ಹೌದು, ಎಲ್ಲ ಸಿಕ್ಬಿಡುತ್ತೆ.
ಈ ಕ್ಷಣನೇ abha card ಅನ್ನ ಮಾಡಿಕೊಳ್ಳುವಂತಹ ಮನಸ್ಸು ಮಾಡಬೇಕು. ಸಾಕಷ್ಟು ಮಾಹಿತಿಯನ್ನ ಇಬ್ಬರು ವೈದ್ಯರು ನಮ್ಮ ಆರೋಗ್ಯವಾಣಿಯಲ್ಲಿ abha card ಬಗ್ಗೆ ಕೊಟ್ಟಿದ್ದೀರಾ. ಇಬ್ಬರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
arogyavani ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ವಸಂತ್ ಕುಮಾರ್ DE, ಸಹಾಯಕ ಉಪನಿರ್ದೇಶಕರು, ಇ ಆರೋಗ್ಯ ವಿಭಾಗ ಹಾಗೂ doctor Sushil Kumar, project manager, ABDM Karnataka, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.